ಕೆನರಾ ವೆಲ್ಫೇರ್ ಟ್ರಸ್ಟ್ನ ಡಾಕ್ಟರ್ ದಿನಕರ್ ದೇಸಾಯಿ ಸ್ಮಾರಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು.
ಕೆನರಾ ವೆಲ್ಫೇರ್ ಟ್ರಸ್ಟ್ನ ಡಾಕ್ಟರ್ ದಿನಕರ ದೇಸಾಯಿ ಸ್ಮಾರಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸಮಾಜ ಸೇವಕರು, ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಘಟಕದ ಅಧ್ಯಕ್ಷರೂ ಆದ ಸುಜಾತಾ ಗಾಂವ್ಕರ್ ಜವಾಹರ್ಲಾಲ್ ನೆಹರು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ, ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆ ಅವರು ಮಾತನಾಡಿ, ಹಿಂದಿನ ಶಿಕ್ಷಣಕ್ಕೂ ಇಂದಿನ ಶಿಕ್ಷಣಕ್ಕೂ ಬಹಳ ವ್ಯತ್ಯಾಸವಿದೆ. ಮಕ್ಕಳ ಬುದ್ಧಿ ಸಾಮರ್ಥ್ಯಕ್ಕಿಂತ ಶಿಕ್ಷಣದ ಹೊರೆ ಜಾಸ್ತಿ ಇದೆ. ಇದರ ನಡುವೆ ಇಂತಹ ಛದ್ಮವೇಷ ಸ್ಪರ್ಧಾ ಕಾರ್ಯಕ್ರಮಗಳು ಮಕ್ಕಳ ಮನಸ್ಸಿಗೆ ಮುದ ನೀಡುತ್ತದೆ. ಶಿಕ್ಷಣದ ಹರಿಕಾರ ದಿನಕರ ದೇಸಾಯಿಯವರ ಕನಸಿನ ಸಂಸ್ಥೆಯ ಈ ಶಾಲೆಯ ಅಭ್ಯುದಯಕ್ಕೆ ಯಾವತ್ತೂ ಸಹಕಾರ ನೀಡುತ್ತೇನೆ ಎಂದರು. ಪಿಎಂ ಹೈಸ್ಕೂಲ್ ನಿವೃತ್ತ ನೌಕರ ಡಿಜಿ ನಾಯ್ಕ್ ಮಾತನಾಡಿ, ಡಾಕ್ಟರ್ ದಿನಕರ ದೇಸಾಯಿ ಪ್ರಾಥಮಿಕ ಶಾಲೆ ಇನ್ನು ಬೆಳೆಯಬೇಕಾದರೆ ದಾನಿಗಳ ಸಹಕಾರ ಅವಶ್ಯವಿದೆ. ಇನ್ನೆರಡು ವರ್ಷದಲ್ಲಿ ಸಂಸ್ಥೆಯು 75 ವರ್ಷಗಳನ್ನು ಪೂರೈಸುತ್ತದೆ. ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಶಿಕ್ಷಣದ ಬೆಳಕು ನೀಡಿದ ಈ ಸಂಸ್ಥೆ ಇನ್ನೂ ಅಭಿವೃದ್ಧಿ ಹೊಂದಲಿ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಕೋಆರ್ಡಿನೇಟರ್ ಚಂದ್ರಶೇಖರ್ ಕಡೆಮನೆ ಮಾತನಾಡಿ, ಮಾಜಿ ಪ್ರಧಾನಿ ನೆಹರು ತಮ್ಮ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲು ಬಯಸಿದ್ರು. ಅದರಂತೆ ಇಂದು ಮಕ್ಕಳ ದಿನಾಚರಣೆ ಆಚರಣೆಯಾಗುತ್ತಿದೆ. ಕಳೆದ ಹಲವಾರು ವರ್ಷಗಳಿಂದ ಉದ್ಯಮಿ ಮಂಜುನಾಥ್ ಎಲ್ ನಾಯ್ಕ್ ಅವರ ಸಹಕಾರದೊಂದಿಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ಮಕ್ಕಳಿಗಾಗಿ ಛದ್ಮವೇಷ ಸ್ಪರ್ಧೆಯನ್ನ ಯಶಸ್ವಿಯಾಗಿ ಆಯೋಜಿಸಲಾಗುತ್ತಿದೆ ಎಂದರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಉದ್ಯಮಿ ರಾಜು ನಾಯ್ಕ್, ದಿನಕರ್ ದೇಸಾಯಿ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕಿ ದೀಪಾ ನಾಯ್ಕ್, ತಕ್ಕರ್ ಬಾಪ ಪೂರ್ವ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕಿ ಸುನೀತಾ ಅರ್ಗೇಕರ್, ನಿರ್ಣಾಯಕರಾದ ಎಂಎಂ ಕರ್ಕೀಕರ್, ನಾಗರಾಜ್ ಜಾಂಬಳೇಕರ್, ಪ್ರಶಾಂತ್ ಚಿಂಚಣಕರ್ ಉಪಸ್ಥಿತರಿದ್ದರು. ದೀಪಾ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕಿ ನೂತನ ತೆಗ್ಸೆ ಕಾರ್ಯಕ್ರಮ ನಿರ್ವಹಿಸಿದರು. ಕೀರ್ತಿ ನಾಯಕ್ ವಂದಿಸಿದರು. ನಂತರ ಎಲ್ಕೆಜಿಯಿಂದ ಏಳನೇ ವರ್ಗದವರೆಗಿನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ ಪ್ರತ್ಯೇಕವಾಗಿ ಛದ್ಮವೇಷ ಸ್ಪರ್ಧೆ ನಡೆಯಿತು. ವಿವಿಧ ವೇಷಭೂಷಣಗಳೊಂದಿಗೆ ವಿಶಿಷ್ಟ ಅಣುಕು ಪಾತ್ರಗಳಿಂದ ಮನರಂಜಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕ ವೃಂದದವರು, ಸಿಬ್ಬಂದಿಗಳು ಇದ್ದರು. Canara plus news, Ankola.